ಮನುಷ್ಯ ಕೆಲವೊಂದು ಸಲ ತನ್ನ ಜೀವನದಲ್ಲಿ ತನ್ನದಾದ ವಸ್ತುವಿನ ಮೇಲೆ ಅತಿಯಾದಂತಹ ವ್ಯಾಮೋಹವನ್ನು ಇಟ್ಕೊಂಡಿರ್ತಾನೆ. ಆದರೆ ಆ ವ್ಯಾಮೋಹ ಅನ್ನುವಂಥದ್ದು ಶಾಶ್ವತ ಅಲ್ಲ ಅನ್ನುವಂಥದ್ದನ್ನು ನಾನು ಇತ್ತೀಚೆಗೆ ಸಾಮಾಜಿಕ ಜಾಲತಾಣದಲ್ಲಿ ನೋಡಿರುವಂತಹ ಒಂದು ಕಥೆಯಲ್ಲಿ ತಿಳಿದುಕೊಂಡೆ. ಅದನ್ನು ನಿಮ್ಮ ಮುಂದೆ ಹೇಳ್ತೇನೆ. ರೂಬಿಯಾಳ ಕತೆ. ರುಬಿಯಾ ಅವಳು ತನ್ನ ಪುಟ್ಟ ಸಂಸಾರದೊಂದಿಗೆ ಸುಖವಾಗಿ ಜೀವನವನ್ನು ಮಾಡ್ತಾ ಇದ್ಲು. ರುಬಿಯಾಳ ಗಂಡ ಮತ್ತು ಪುಟಾಣಿ ಇಬ್ಬರು ಮಕ್ಕಳು. ರುಬಿಯಾ ಏನು ಮಾಡ್ತಾಳೆ, ತನ್ನ ಮನೆಯಲ್ಲಿ ಕೆಲಸವನ್ನು ಮಾಡ್ಕೊಂಡಿರ್ತಾಳೆ. ಗಂಡ ಎಂದಿನಂತೆ ಕೆಲಸಕ್ಕೆ ಹೋಗ್ತಾನೆ. ಹಿಂದಿನ ಕಾಲದ ಕತೆ ಇದು. ಆಗ ಈಗಿನ ಥರ ರಸ್ತೆಯ ವ್ಯವಸ್ಥೆ ಎಲ್ಲ ಇರಲಿಲ್ಲ, ಮಣ್ಣಿನ ರೋಡು. ಆ ರುಬಿಯಾ ಏನು ಮಾಡ್ತಾ ಇರ್ತಾಳೆ, ಮನೆಯ ಹಿಂದೆ ಕೆಲಸವನ್ನು ಮಾಡ್ತಾ ಇರ್ತಾಳೆ. ಮಕ್ಕಳು ತಮ್ಮಷ್ಟಕ್ಕೆ ತಾವು ಆಡ್ತಾ ಇರ್ತಾರೆ. ಹೀಗಿರಬೇಕಾದ್ರೆ ಕುದುರೆಗಳು ಓಡಿ ಬರುವಂತಹ ಸದ್ದು ದೂರದಿಂದ ರುಬಿಯಾಳ ಕಿವಿಗೆ ಬೀಳುತ್ತೆ. ಅಂದರೆ ರಾಜನ ದಂಡು ಬರ್ತಾ ಇದೆ, ತನ್ನ ಮಕ್ಕಳು ರಸ್ತೆಯ ಬದಿ ಆಡ್ತಾ ಇದ್ದಾರೆ, ಅವರನ್ನು ಹೇಗಾದರೂ ಮಾಡಿ ಕರ್ತರಬೇಕು ಅಂತ ಆತುರದಲ್ಲಿ ಓಡ್ತಾಳೆ. ಆದರೆ ಅವಳು ಓಡಿ ತನ್ನ ಮನೆಯ ಮುಂಭಾಗವನ್ನು ತಲುಪುವಾಗ ಕುದುರೆಯ ದಂಡು ದಾಟಿ ಹೋಗಿರುತ್ತೆ. ಓಡ್ತಾಳೆ ಕುದುರೆಯ ಹಿಂದೆ. ಕುದುರೆಯ ಹಿಂದೆ ಓಡಿದಾಗ ಅವಳಿಗೆ ಅಲ್ಲಿ ಸಿಕ್ಕಂಥದ್ದು ತನ್ನ ಮಕ್ಕಳು ಹೌದು, ಆದರೆ ಜೀವಂತ ಮಕ್ಕಳಾಗಿರಲಿಲ್ಲ, ರಕ್ತ ಸಿಕ್ತವಾದಂತಹ ಪಾರ್ಥಿವ ಶರೀರಗಳಾಗಿದ್ವು. ರುಬಿಯಾ ಎಲ್ಲರಂತೆ ಸಾಮಾನ್ಯ ತಾಯಿ, ಆಕೆಗೂ ದುಃಖ ಬರುತ್ತೆ. ಆದರೆ ಅವಳು ಏನು ಮಾಡಿದ್ಲು, ಆ ಮಕ್ಕಳನ್ನು ತೆಗೆದುಕೊಂಡು ಬಂದು ಬಿಳಿ ಬಟ್ಟೆಯಲ್ಲಿ ಸುತ್ತಿ ತನ್ನ ಬೆಡ್ರೂಮ್ನಲ್ಲಿ ಇಡ್ತಾಳೆ. ಎಂದಿನಂತೆ ರುಬಿಯಾಳ ಗಂಡ ಮಧ್ಯಾಹ್ನ ಊಟಕ್ಕೆ ಬಂದ. ಊಟಕ್ಕೆ ಬಂದಂಥವನು ಮಕ್ಕಳನ್ನು ಕೇಳ್ತಾನೆ. ಆಗ ರುಬಿಯಾ ಹೇಳ್ತಾಳೆ, ಮೊದಲು ಊಟ ಮಾಡಿಕೊ, ಮಕ್ಕಳ ಕಥೆಯನ್ನು ಆಮೇಲೆ ನೋಡೋಣ ಅಂತ ಹೇಳ್ತಾಳೆ. ಊಟ ಎಲ್ಲ ಮುಗಿಸಿದಂತಹ ಗಂಡ, ಸರಿ ಈಗ ಮಕ್ಕಳೆಲ್ಲಿದ್ದಾವೆ ಅಂತ ಕೇಳಿದಾಗ ರುಬಿಯಾ ನಗಾಡ್ತಾ, ನಿನಗೊಂದು ಕತೆ ಹೇಳ್ತೇನೆ ಕೇಳ್ತೀಯಾ ಅಂತ ಹೇಳ್ತಾಳೆ. ಸರಿ ಹೇಳು ಅಂತ ಹೇಳ್ತಾನೆ ಅವನು. ಹೇಳಿದಾಗ, ನಿನಗೆ ನಿನ್ನ ಸ್ನೇಹಿತನೊಬ್ಬ ಎರಡು ರತ್ನಖಚಿತವಾಗಿರುವಂತಹ ಬೊಂಬೆಯನ್ನು ತಂದು ಕೊಡ್ತಾನೆ. ನಾನು 15 ದಿವಸದವರೆಗೆ ಬೇರೆ ದೇಶಕ್ಕೆ ಹೋಗ್ತೇನೆ, ಅಲ್ಲಿಂದ ಬಂದ ನಂತರ ನನಗೆ ಆ ಬೊಂಬೆಯನ್ನು ಪುನಃ ಹಿಂತಿರುಗಿಸು ಅಂತ ಹೇಳಿರ್ತಾನೆ. ಸರಿ, ನಿನ್ನ ಸ್ನೇಹಿತ 15 ದಿನದ ನಂತರ ಬಂದ, 15 ದಿನದ ನಂತರ ಬಂದ ನಂತರ ನೀನು ಅವನ ಬೊಂಬೆಯನ್ನು ವಾಪಸ್ ಕೊಡ್ತೀಯಾ ಅಂತ ಕೇಳ್ತಾನೆ. ಆಗ ಗಂಡ ಹೇಳ್ತಾನೆ, ಹೌದು, ಅವನು ನನ್ನ ಸ್ನೇಹಿತ, ನನ್ನ ಮೇಲೆ ನಂಬಿಕೆಯನ್ನು ಇಟ್ಟುಕೊಂಡು ಆ ಬೊಂಬೆಯನ್ನು ಕೊಟ್ಟಿದ್ದಾನೆ. ಅವನು ಬಂದ ನಂತರ ಅವನಿಗೆ ಕೊಡುವಂಥದ್ದು ನನ್ನ ಕರ್ತವ್ಯ, ನಾನು ಕೊಡ್ತೇನೆ ಅಂತ ಹೇಳ್ತಾನೆ. ರುಬಿಯಾ ಏನೂ ಮಾತಾಡೋದಿಲ್ಲ. ಸರಿ, ಹಾಗಿದ್ರೆ ನನ್ನ ಜೊತೆ ಬಾ ಅಂತ ಹೇಳಿ ಅವಳ ರೂಮಿಗೆ ಕರ್ಕೊಂಡು ಹೋಗ್ತಾಳೆ.
ರೂಮಲ್ಲಿ ಬೆಡ್ನ ಮೇಲಿದ್ದಂತಹ ಮಕ್ಕಳ ಪಾರ್ಥಿವ ಶರೀರವನ್ನು ತೋರಿಸ್ತಾಳೆ. ನೋಡು, ನಮ್ಮ ಜೀವನದಲ್ಲಿಯೂ ಕೂಡ ಈ ಎರಡು ರತ್ನಗಳಿದ್ವು. ಈ ಎರಡು ರತ್ನಗಳನ್ನು ಕೊಟ್ಟಂತಹ ಸ್ನೇಹಿತ ದೇವರು. ಇವತ್ತವನು ಬಂದಿದ್ದಾನೆ, ಆ ಮಕ್ಕಳನ್ನು ಕರ್ಕೊಂಡು ಹೋಗಿದ್ದಾನೆ. ಆದ್ದರಿಂದ ನಮ್ಮ ಕೈಯಲ್ಲಿ ಏನೂ ಇಲ್ಲ. ಅವನಿಟ್ಟಷ್ಟು ದಿನ ನಾವು ಇವರನ್ನು ಚೆನ್ನಾಗಿ ನೋಡ್ಕೊಂಡಿದ್ದೇವೆ ಅಂತ ಹೇಳಿ ನಿಟ್ಟುಸಿರನ್ನು ಬಿಡ್ತಾಳೆ. ಈ ಕಥೆಯಿಂದ ನಾವು ಕಲಿಯುವಂಥದ್ದು ಇಷ್ಟೇ. ದೇವರು ನಮಗೆಲ್ಲವನ್ನ ಕೊಟ್ಟಿರ್ತಾನೆ, ಆದರೆ ಅದೆಲ್ಲದಕ್ಕೂ ಒಂದು ಕಾಲಾವಧಿಯನ್ನು ಇಟ್ಟಿರ್ತಾನೆ. ಆ ಕಾಲಾವಧಿ ಬಂದ ನಂತರ ಮನುಷ್ಯ ಎಷ್ಟೇ ಕೋಟ್ಯಾಧಿಪತಿಯಾಗಿರಲಿ, ಅದೃಷ್ಟವಂತನಾಗಿರಲಿ, ಅವನಿಗೆ ಅದನ್ನು ಉಳಿಸ್ಕೊಳ್ಳೋಕ್ಕೆ ಆಗೋದಿಲ್ಲ. ಈ ಒಂದು ಸಂದೇಶವನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋದು ಸುಲಭದಲ್ಲಿ ಆಗುವ ಕೆಲಸ ಅಲ್ಲ, ಆದರೂ ಕೂಡ ಅಳವಡಿಸಿಕೊಳ್ಬೇಕು ಅನ್ನುವಂಥದ್ದನ್ನು ಈ ಕತೆ ಹೇಳುತ್ತೆ.